Hey guys, ನಮಸ್ಕಾರ. ನೀವು ನೋಡ್ತಾ ಇರೋದು MOTOR TECH Kannada. So ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಬ್ರ್ಯಾಂಡ್ದು ಸ್ಪೆಷಲ್ ಬೈಕ್ನ ನಾವು ಜಸ್ಟ್ ರಿವ್ಯೂ ಮಾಡ್ತಾ ಇದ್ದೀವಿ. ಸೊ ಯೆಜ್ಡಿ ಅವರ ಒಂದು ಹೆಸರು ಜಾಸ್ತಿ ಜನ ಏನು ಕೇಳಿರಲ್ಲ, ಯಾಕಂದರೆ ನಾನು ಸಾಕಷ್ಟು ಜನಕ್ಕೆ ಯೆಜ್ಡಿ ಬಗ್ಗೆ ಕೇಳಿದಾಗ ಜಾಸ್ತಿ ಇನ್ಫಾರ್ಮೇಷನ್ ಇಲ್ಲ. ಯಾಕಂದರೆ Yezdi bikes almost Royal Enfield ಬೈಕ್ಸ್ಗೆ similar ಆಗೇ ಬರುತ್ತೆ. ಸೊ ಅದಕ್ಕೋಸ್ಕರ ಜನಕ್ಕೆ ಅಷ್ಟು ಈಸಿಯಾಗಿ ರೆಕಗ್ನೈಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಯೆಜ್ಡಿ ಅವ್ರ ಕಡೆಯಿಂದ ಮೂರು ಬೈಕ್ಗಳಿದೆ. ಸೊ ಮೂರಲ್ಲಿ ಮೂರು ಕೂಡ ನಾವು ರಿವ್ಯೂ ಮಾಡಿದ್ದೀವಿ. ಸೊ ಫಸ್ಟ್ ಬೈಕ್ ನಾವು ರಿವ್ಯೂ ಮಾಡ್ತಾ ಇರೋದು ಇವತ್ತು ಬಂದು the Yezdi Roadster. Variants ಹಾಗೂ ಪ್ರೈಸಸ್ಗಳ ಬಗ್ಗೆ ಹಾಗೆಯೇ ಕಲರ್ ವೇರಿಯಂಟ್ಸ್ ಬಗ್ಗೆ ಈ ಗಾಡಿದು ತಿಳ್ಕೊಂಬಿಡೋಣ. ಸೊ ಈ ಗಾಡಿ ಬಂದು 2,65,653 ರುಪೀಸಿಂದ ಸ್ಟಾರ್ಟ್ ಆಗಿ 2,75,421 rupees on road Bangalore price ಬಂದು ಇದು ನಿಮಗೆ ಅವೈಲೇಬಲ್ ಇದೆ. ಸೊ ಬ್ಯಾಂಗ್ಳೂರ್ ಬಿಟ್ಟು ಬೇರೆ ಯಾವುದಾದ್ರೂ ಸ್ಟೇಟ್ದು ಆಗಲಿ, ಇಲ್ಲಾಂದರೆ ಯಾವ್ದಾರ ಡಿಸ್ಟ್ರಿಕ್ಟ್ದಾಗಲಿ ನಿಮಗೆ ಪ್ರೈಸ್ ಬೇಕಿದ್ದರೆ ಇಂಟರ್ನೆಟ್ಟಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಾಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿದರೆ ನಾನು ನಿಮಗೆ ತಿಳಿಸ್ತೀನಿ ಪ್ರೈಸ್ ಏನು ಅಂತ. ಸೊ ಹಾಗೆಯೇ ಇದರಲ್ಲಿ 5 ಡಿಫ್ರೆಂಟ್ ವೇರಿಯಂಟ್ಸ್ಗಳು ಕೂಡ ಬರುತ್ತೆ. ಸೊ ಈ ವೇರಿಯಂಟ್ಸು ಮೋಸ್ಟ್ ಪ್ರಾಬ್ಲಿ ಕಲರ್ ಚೇಂಜಸ್ಸಿಂದನೇ ಒಂದೊಂದೊಂದೊಂದು ವೇರಿಯಂಟ್ಸ್ ಇದೆ. ಆಲ್ಮೋಸ್ಟ್ ಎಲ್ಲದರಲ್ಲೂ ಕೂಡ ಫೀಚರ್ಸ್ ಬಂದು ಸೇಮೇ ಸಿಗುತ್ತೆ. ಸೊ ಹಾಗೆಯೇ ಇದರಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ವೇರಿಯಂಟ್ಸಿಗೆ ತಕ್ಕಂಗೆ ಪ್ರೈಸಿಂಗ್ ಕೂಡ ಅಲ್ಲಿ ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗಿದೆ. ಸೊ ಹಾಗೆಯೇ ಇದರಲ್ಲಿ ಕಲರ್ ಆಪ್ಷನ್ಸ್ ಬಂದು ನಿಮಗೆ 7 ಕಲರ್ ಆಪ್ಷನ್ಸ್ ಬಂದು ಅವೈಲೇಬಲ್ ಇದೆ. ಸೊ ಎಲ್ಲ ಕಲರ್ ಆಪ್ಷನ್ ಬೈಕ್ಗಳು ಕೂಡ ನಿಮ್ಮ ಸ್ಕ್ರೀನ್ ಮುಂದೆ ಕಾಣಿಸ್ತಾ ಇರುತ್ತೆ. ಇನ್ನು ವಾಕ್ ಅರೌಂಡ್ ಹಾಗೂ ಸ್ಪೆಕ್ಸ್ ಬಗ್ಗೆ ಮಾತಾಡೋಣ ಈ ಗಾಡಿದು. ಸೊ ವಾಕ್ ಅರೌಂಡು, ಸೊ ಗಾಡಿ ಬಂದು ನೋಡೋದಕ್ಕೆ ಒಂದು ಕ್ರೂಸರ್ ಸ್ಟೈಲ್ ಬೈಕ್ ಥರನೇ ಕಾಣಿಸ್ತಾ ಇದೆ. So almost Royal Enfield Meteor ಹಾಗೂ ಇದ್ರ ಮಧ್ಯ ಜಾಸ್ತಿ ನಾವು ಡಿಫ್ರೆನ್ಷಿಯೇಟ್ ಮಾಡೋದಕ್ಕಾಗಲ್ಲ, because ಎರಡು ಕೂಡ ಸಿಮಿಲರ್ ಸ್ಟೈಲಿಂಗಲ್ಲೇ ಬರುತ್ತೆ. ಬಟ್ ಅದೇ ಬೇರೆ ಬೈಕು ಇದೇ ಬೇರೆ ಬೈಕ್ ಅಂತ ನಾವು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಈ ಬೈಕ್ ಫ್ರಂಟಿಂದ ನೀವು ನೋಡೋದಾದ್ರೆ ಒಂದು ಹೆಡ್ ಲ್ಯಾಂಪ್ ಯೂನಿಟ್ ಇದೆ. ಸೊ ಹಾಗೆಯೇ ಕೆಳಗಡೆ ಬಂದು ನೋಡೋದಾದ್ರೆ ನಿಮಗೆ ಸಸ್ಪೆನ್ಷನ್ ಏನಿದೆ, ವಿತ್ ಪ್ರೊಟೆಕ್ಷನ್ ವಿತೌಟ್ ಪ್ರೊಟೆಕ್ಷನ್ ಎರಡೂ ಕೂಡ ನಿಮಗೆ ಸಿಗುತ್ತೆ. ಸೊ ಯಾವ್ದು ಬೇಕು ಅನ್ನೋದು ನೀವು ಡಿಸೈಡ್ ಮಾಡಿಕೊಂಡು ಆರ್ಡರ್ನ ಮಾಡಬೇಕಾಗುತ್ತೆ. ಸೊ ಹಾಗೆಯೇ ನೀವು ಕೆಳಗಡೆ ಮಡ್ಗಾಡು ಕೆಳಗಡೆ ನಿಮಗೆ ಒಂದು ಬ್ರಾಡರ್ ಸೆಕ್ಷನ್ದು ಟೈರ್ಸ್ ಬಂದು ಪ್ರೊವೈಡ್ ಮಾಡಿದ್ದಾರೆ. ಸೊ ಇನ್ನು ಸೈಡಿಂದ ನೀವು ವೆಹಿಕಲ್ನ ನೋಡೋದಾದರೆ ಸೈಡಲ್ಲಿ ಫುಲ್ಲು ಬ್ಯುಸಿ ಆಗಿದೆ ಅಂತಲೇ ಹೇಳಬೇಕು. ಜಾಸ್ತಿ ಏನು ಎಲ್ಲೂ ಗ್ಯಾಪ್ಸ್ ಇಲ್ಲ, ಎಲ್ಲ ಕಡೆನೂ ಫಿಲ್ಡ್ ಆಗಿದೆ. ಅಂದರೆ ಪ್ರಾಪರಾಗಿ ಎಲಿಮೆಂಟ್ಸ್ನ ಅರೇಂಜ್ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಹಾಗೆಯೇ ನೀವು ಎಂಜಿನ್ ಹತ್ರ ನೋಡ್ತಾ ಇದ್ದೀರಾ, ಒಂದು ಮೇಯ್ನ್ ಹೆಡ್ಡಿಂದ ನಿಮಗೆ ಈ ಕಡೆ ಎಕ್ಸಾಸ್ಟ್ ಪೈಪ್ ಬರ್ತಾ ಇದೆ. ಸೊ ಆ್ಯಕ್ಚುಲಿ ಇದು ಡಬಲ್ ಬ್ಯಾರೆಲ್ ಎಕ್ಸಾಸ್ಟ್ ಪೈಪ್ ಇದು. ಆ ಕಡೆ ಒಂದಿದೆ, ಈ ಕಡೆ ಒಂದಿದೆ. ಸೊ ಎರಡು ಎಕ್ಸಾಸ್ಟ್ ಪೈಪ್ ಬಂದು ಇದರಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಹಾಗೆಯೇ ನೀವು ಸೈಡಲ್ಲಿ ಗಮನಿಸ್ತಾ ಇದ್ದೀರಾ. ಸೊ ಸೈಡಿಂದ ನಾವು ಹಾಗೆ ರೇರ್ ಸೈಡಿಗೆ ಹೋಗಿದ್ರೆ, ಸೊ ರೇರ್ ಸೈಡಲ್ಲಿ ನಿಮಗೆ LED tail lamp ಸಿಗುತ್ತೆ, ಹಾಗೆಯೇ ಹ್ಯಾಲೋಜನ್ ಇಂಡಿಕೇಟರ್ ಸಿಗುತ್ತೆ.
ಇಂಡಿಕೇಟರ್ಸ್ ಬಂದು ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೆಲ್ಲ ಕೂಡ ಸೇಮ್ ಇಂಡಿಕೇಟರ್ಸ್ನೇ ಪ್ರೊವೈಡ್ ಮಾಡಿದ್ದಾರೆ. ಸೊ ಇನ್ನು ಹಾಗೆಯೇ ಮೇಲ್ಗಡೆ ಬರೋದಾದ್ರೆ ನಿಮಗೆ ಸೀಟ್ ಗಮನಿಸಿದ್ರೆ ಸೀಟ್ ಬಂದು ಬಹಳ ಚೆನ್ನಾಗಿದೆ ಅಂತಲೇ ಹೇಳಬೇಕು. Very comfortable and cushiony seat ಅಂತಲೇ ಹೇಳಬೇಕು. ಸ್ಪ್ಲಿಟ್ ಟೈಪ್ ಕೊಟ್ಟಿದ್ದಾರೆ, ಬೆಲ್ಟ್ ಸ್ಟ್ರಾಪ್ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಡೀಟೇಲಿಂಗ್ ಬಂದು ತುಂಬಾ ಇಂಪಾರ್ಟೆನ್ಸ್ನ ಕೊಟ್ಟಿದ್ದಾರೆ ಈ ಗಾಡಿಯಲ್ಲಿ. ಸೊ ಸಾಕಷ್ಟು ಡೀಟೇಲಿಂಗ್, ಅಟೆನ್ಷನ್ ಟು ಡೀಟೇಲ್ ಎಲಿಮೆಂಟ್ಸ್ಗಳು ಸಾಕಷ್ಟು ಈ ಬೈಕಲ್ಲಿದೆ. ಸೊ ಹಾಗೆಯೇ ನಿಮಗೆ ಪಿಲಿಯನ್ ಬ್ಯಾಕ್ ರೆಸ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ಅದು ಕೂಡ ಒಂದು ವೆರಿ ಯೂಸ್ಫುಲ್ ಫೀಚರ್ ಅಂತಲೇ ಹೇಳಬೇಕಾಗುತ್ತೆ ಬೈಕ್ಗಳಲ್ಲಿ. ಸೊ ಹಾಗೆಯೇ ನೀವು ಗಮನಿಸ್ತಾ ಇದ್ದರೆ ಪೆಟ್ರೋಲ್ ಟ್ಯಾಂಕ್ ಬಂದು ಹ್ಯೂಜ್ ಆಗಿರುವಂಥ ಒಂದು ಪೆಟ್ರೋಲ್ ಟ್ಯಾಂಕ್ ಇದೆ. ಹಾಗೆಯೇ ಏನು ಪೆಟ್ರೋಲ್ ಟ್ಯಾಂಕ್ ಪ್ಯಾಡ್ಸ್ ಕೂಡ ಕೊಟ್ಟಿದ್ದಾರೆ, ಟ್ಯಾಂಕ್ ಪ್ಯಾಡ್ಸ್ ಕೂಡ ಅಲ್ಲಿ ಸೈಡಲ್ಲಿ. ಸೊ ನಿಮಗೆ ಏನಿದೆ ಕಾಲ್ ಗ್ರಿಪ್ ಒಂದು ಸೂಪರ್ ಆಗಿರುತ್ತೆ ಅಂತ ಹೇಳಬೇಕು. ಜಸ್ಟ್ ಕೂತ್ಕೊಂಡಾಗ ಕಂಫರ್ಟಬಲ್ ಆಗಿ ನೀವು ಫೀಲ್ ಮಾಡ್ತೀರಾ. ಸೊ ನೀವು ಪೆಟ್ರೋಲ್ ಟ್ಯಾಂಕ್ ಬಂದು 12.5 ಲೀಟರ್ ಕೆಪಾಸಿಟಿ ಇರೋಂಥ ಪೆಟ್ರೋಲ್ ಟ್ಯಾಂಕ್ ಇದು. ಸೊ ಇದು ಟೆಸ್ಟೆಡ್ ರೇಂಜ್ ಬಂದು 362.5 ಕಿಲೋಮೀಟರ್ಸು. ಹಾಗೆಯೇ ಟಾಪ್ ಸ್ಪೀಡ್ 140 kilometers per hour ಅಷ್ಟು ಟಾಪ್ ಸ್ಪೀಡ್ ಹೋಗುವಂಥ ಫುಲ್ ಪೊಟೆನ್ಷಿಯಲ್ ಇದಕ್ಕಿದೆ. ಸೊ ನಾವು ಪೆಟ್ರೋಲ್ ಟ್ಯಾಂಕ್ ಥರ ಸ್ಪೀಡ್ ಬಗ್ಗೆ ಮಾತಾಡ್ತಿದ್ವಿ ಅಂದರೆ ಎಂಜಿನ್ ಬಗ್ಗೆ ಮಾತಾಡಬೇಕಾಗುತ್ತೆ. ಸೊ ಎಂಜಿನ್ ಬಂದು ನಮಗೆ ಕೆಳಗಡೆ ಇದೆ. ಸೊ ಎಂಜಿನ್ ಬಂದು ಇದರಲ್ಲಿ ಗಮನಿಸಿದ್ರೆ 334 cc liquid cooled engine ಇದು. ಸೊ ಇದು ಬಂದು ನಿಮಗೆ ಪವರ್ನ ಬಂದು 29.29 bhp ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆಯೇ ಟಾರ್ಕ್ ಬಂದು 29 Newton meter torque provide ಮಾಡುತ್ತೆ. So torque and power even ಅಥವಾ ಲೀನಿಯರ್ ಆಗಿ ಇರೋದ್ರಿಂದ ಸೊ ನಿಮಗೆ ರೈಡ್ ಮಾಡ್ಬೇಕಾದ್ರೆ ಒಂದು ಬೆಟರ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಸೊ ರೈಡ್ ರಿವ್ಯೂ ಮಾಡಿದಾಗ ನಾನು ಕಂಪ್ಲೀಟಾಗಿ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತೀನಿ. ಸೊ ಹಾಗೆಯೇ ನೀವು ಜಸ್ಟು ಮೇಲಕ್ಕೆ ಹೋದಾಗ ನಿಮಗೆ ಹ್ಯಾಂಡಲಲ್ಲಿ ಸ್ವಿಚಸ್ ಎಲ್ಲ ಕಾಣಿಸುತ್ತೆ. ಸೊ ಸ್ವಿಚಸ್ ಕ್ವಾಲಿಟಿ ಮಾತ್ರ ವೆರಿ ಹೈ ಕ್ವಾಲಿಟಿ ಸ್ವಿಚಸ್ನ ಪ್ರೊವೈಡ್ ಮಾಡಿದ್ದಾರೆ ಅಂತ ಹೇಳಬೇಕು. ಯಾವುದೇ ರೀತಿ ಕ್ವಾಲಿಟಿಯಲ್ಲಿ ಅಥವಾ ಟಚ್ ಆ್ಯಂಡ್ ಫೀಲಲ್ಲಿ ಆಗಲಿ ನಿಮಗೆ ಏನೋ ಒಂಥರ ವ್ಯತ್ಯಾಸ ಅಂತೂ ಕಾಣಲ್ಲ, ತುಂಬ ಪ್ರೀಮಿಯಮ್ ಅಂತ ಫೀಲ್ ಆಗುತ್ತೆ. So hazard light, headlamp, kill switch, starter button, so ಎಲ್ಲನೂ ಕೂಡ ನಾರ್ಮಲ್ ಏನು ಕಂಟ್ರೋಲ್ಸ್ ಇದೆ ಅದನ್ನೇ ಕೊಟ್ಟಿದ್ದಾರೆ. ಪಾಸ್ ಸ್ವಿಚ್ ಕೂಡ ಇಲ್ಲಿ ಹೈ ಬೀಮು ಲೋ ಬೀಮ್ ಜೊತೆಗೆ ಇಂಟಿಗ್ರೇಟ್ ಮಾಡಿ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ 4 ಬಟನ್ಸ್ ಇದೆ. ಸೊ ಇದರಿಂದ ನಾವು ಇನ್ಸ್ಟ್ರೂಮೆಂಟ್ ಡಯಲ್ನ ನಾವು ಕಂಟ್ರೋಲ್ ಮಾಡ್ಬೋದು. ಸೊ ನೆಕ್ಸ್ಟು ಇನ್ಸ್ಟ್ರೂಮೆಂಟ್ ಡಯಲ್ ಬಗ್ಗೆ ಮಾತಾಡ್ತಿದ್ದಂಗೆ ಇಲ್ಲಿ ಒಂದು centrally placed round instrument dial ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ I think ಈ ಗಾಡಿಗೆ ಇದು ಪಕ್ಕ ಸೆಟ್ ಆಗೋವಂಥ ಪೊಸಿಷನಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ಅದು ಪ್ರೊಫೈಲೇ ಆ ಥರ ಇದೆ, ಪಕ್ಕ ಈ ಗಾಡಿಗೆ ಸೆಟ್ ಆಗೋ ಥರ ಇದೆ. ಸೊ ಇದರಲ್ಲಿ ಮಾತ್ರ ಎಲ್ಲ ಡೀಟೇಲ್ಸ್ ನಿಮಗೆ ಕ್ಲೀನಾಗಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಫಸ್ಟ್ ಆನ್ ಮಾಡಿದಾಗ ಹಾಯ್ ಅಂತ ಬರುತ್ತೆ. ಸೊ ಅದಾದಮೇಲೆ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಕಂಪ್ಲೀಟ್ಲಿ ಎಲ್ಲ ಸ್ಪೀಡ್ ಆಗಿರ್ಬೋದು, RPM ಆಗಿರ್ಬೋದು, ಇಲ್ಲ ಟೈಮ್ ಆಗಿರ್ಬೋದು, ಗೇರ್ ಇಂಡಿಕೇಟರ್ಸು, ಓಡೋಮೀಟರ್, ಟ್ರಿಪ್ ಮೀಟರ್ಸು ಎಲ್ಲನೂ ಕೂಡ ಇದರಲ್ಲಿ ಅವೈಲೇಬಲ್ ಇದೆ. ಸೊ ಹಾಗೆಯೇ ಇದರಲ್ಲಿ ಏನಂದರೆ ಯೆಜ್ಡಿಯಲ್ಲಿ 3 ಗಾಡಿ ಬರುತ್ತೆ ಅಂತ ಹೇಳಿದೆ, ಅಡ್ವೆಂಚರ್, ಸ್ಕ್ರಾಂಬ್ಲರ್, ರೋಡ್ಸ್ಟರು. ಸೊ ನಿಮಗೆ ಅಡ್ವೆಂಚರಲ್ಲಿ ಏನಾಗುತ್ತೆ ಅಂದರೆ ಅಡ್ವೆಂಚರ್ ಸ್ಕ್ರಾಂಬ್ಲರಲ್ಲಿ ನಿಮಗೆ ಮೋಡ್ಸ್ ಇತ್ತು ಚೇಂಜ್ ಮಾಡೋದಕ್ಕೆ, ABS modes. But ಆ ಒಂದು ಫೆಸಿಲಿಟಿ ಈ ಗಾಡಿಯಲ್ಲಿಲ್ಲ. ಬಟ್ I think ಆ ಮೋಡ್ಸ್ ಎಲ್ಲ ಈ ರಿಕ್ವೈರ್ಮೆಂಟು ಇಲ್ಲ ಅನಿಸುತ್ತೆ ಈ ಗಾಡಿಯಲ್ಲಿ. ಸೊ ಆದರೆ ಎರಡರಲ್ಲಿ ಈ ಥರ ಮೋಡ್ಸ್ ಬಂದು ಅವೈಲೇಬಲ್ ಇದೆ. ಸೊ ಇಲ್ಲಿಂದ ನೀವೇನಿದೆ 4 ಬಟನಿಂದ ಇದು ಏನಪ್ಪ ಇದು ಪರ್ಟಿಕ್ಯುಲರ್ ಇದನ್ನು ನಾವು ಚೇಂಜ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಸೊ ಓವರಾಲಾಗಿ ಗಾಡಿ ನೋಡಿದ್ರೆ ಪೇಂಟ್ ಸ್ಕೀಮ್ ಕ್ವಾಲಿಟಿ ಎಲ್ಲ ಸೂಪರ್ ಆಗಿದೆ ಅಂತಲೇ ಹೇಳಬೇಕು. ಯಾವುದೇ ರೀತಿ ಕಮ್ಮಿ ಇಲ್ಲ. ಹಾಗೆಯೇ ಅಟೆನ್ಷನ್ ಟು ಡೀಟೇಲ್, ಆ ಟ್ಯಾಂಕ್ ಮೇಲೆ ಬರ್ದಿರೋದಿರ್ಬೋದು, ಎಲ್ಲನೂ ಕೂಡ ಫುಲ್ಲು ಪ್ರೀಮಿಯಮ್ನೆಸ್ನ ನಮಗಂತೂ ತಂದು ಕೊಡೋದ್ರಲ್ಲಿ ಗ್ಯಾರಂಟಿ ಅನುಮಾನನೇ ಇಲ್ಲ. ಸೊ ಏನಾದರೂ ಫ್ರಂಟಲ್ಲಿ ಬಂದು ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನೋಡೋದಕ್ಕೆ ಸಿಗುತ್ತೆ. ಹಾಗೆಯೇ ರೇರ್ ಸೈಡಲ್ಲಿ ನಿಮಗೆ twin shock absorbers with gas type suspension ನಿಮಗೆ ನೋಡೋದಕ್ಕೆ ಸಿಗುತ್ತೆ. ಸೊ ಹಾಗೆಯೇ ನೀವು ಬ್ರೇಕ್ಸ್ ಕಡೆ ಬರೋದಾದರೆ ಬ್ರೇಕ್ಸ್ ಬಂದು ಡ್ಯೂಯಲ್ ಡಿಸ್ಕ್ ಇದು, ಡ್ಯೂಯಲ್ ಚಾನಲ್ ABS ಸಿಗುತ್ತೆ. ಫ್ರಂಟಲ್ಲಿ 320 mm ಡಿಸ್ಕ್ ಬ್ರೇಕ್ ಸಿಗುತ್ತೆ. ರಿಯರ್ ಸೈಡಲ್ಲಿ 240 mm ಡಿಸ್ಕ್ ಬ್ರೇಕ್ ಸಿಗುತ್ತೆ ನಿಮಗೆ. ಸೊ ಹಾಗೆಯೇ ಟೈರ್ ಪ್ರೊಫೈಲ್ ಬಗ್ಗೆ ಮಾತಾಡಿದ್ರೆ ಟೈರ್ ಪ್ರೊಫೈಲ್ ಬಂದು ಫ್ರಂಟಲ್ಲಿ ನಿಮಗೆ 100/90 18 ಇಂಚ್ ಟೈರ್ ಸಿಗುತ್ತೆ. ಸೊ ಹಾಗೆಯೇ ರಿಯರ್ ಸೈಡಲ್ಲಿ ಬಂದು 130/80 17 ಇಂಚ್ದು ಟೈರ್ ಸಿಗುತ್ತೆ. ಸೊ I think ಇದು ರೈಡಿಂಗ್ ಬಂದಾಗ ಬ್ರೇಕ್ಸ್, ಟೈರ್ಸು ಇದ್ರ ಬಗ್ಗೆ ಎಲ್ಲ ನಾವು ಕ್ಲೀನಾಗಿ ಮಾತಾಡಿ ಅದ್ರ ಬಗ್ಗೆ ಕ್ಲೀನಾಗಿ ತಿಳ್ಕೊಬೋದು ಅಂತಲೇ ಹೇಳ್ಬೋದು. ಸೊ ಗೈಸ್, ಫೈನಲಿ ಗಾಡಿನ ರೈಡ್ ಮಾಡೋಂಥ ಟೈಮ್. ಸೊ ನಾವು ತೊಗೊಳ್ತಾ ಇದ್ದೀವಿ ರೋಡ್ಸ್ಟರ್. ಒಂಥರ ರೋಡ್ಸ್ಟರ್ ನನಗೆ ಲುಕ್ ವೈಸ್ ಆಗಿರ್ಬೋದು, ಈಗ ನಮ್ಮ ಸೀಟಿಂಗ್ ಕಂಫರ್ಟ್ ಇದೆ ಫುಲ್ಲು ನನಗೆ ಒಂಥರ ಇಷ್ಟ ಆಗೋಯ್ತು ಈ ರೋಡ್ಸ್ಟರ್ ಗಾಡಿ ಬಂದು. ಒಂಥರ ಸೂಪರ್ವಾಗಿದೆ ಅಂತಲೇ ಹೇಳ್ಬೇಕು ಈ ಗಾಡಿ. ಯಾಕೆಂದರೆ ಅಷ್ಟು ಏನೋ ಒಂಥರ ಈ ಇನ್ಸ್ಟ್ರೂಮೆಂಟ್ ಡಯಲು ಎಲ್ಲ ನೋಡ್ತಾ ಇದ್ರೆ ಒಂಥರ ಇಷ್ಟ ಆಗ್ತಿದೆ ಗಾಡಿ. ಮೋರ್ ದ್ಯಾನ್ ಆ ಮೂರು ವೆಹಿಕಲಲ್ಲಿ ನನಗೆ ಈ ಗಾಡಿ ತುಂಬ ಇಷ್ಟ ಆಯಿತು ಅಂತ ಹೇಳಬೇಕು. ಸೊ ಆಬ್ವಿಯಸ್ಲಿ ನೀವು ಟೆಸ್ಟ್ ರೈಡ್ ತೊಗೊಂಡ್ರೆ ನಿಮಗೂ ಕೂಡ ಈ ಗಾಡಿ ತುಂಬಾ ಇಷ್ಟ ಆಗುತ್ತೆ ಅಂತ ನನ್ನ ಅನಿಸಿಕೆ, ಯಾಕಂದರೆ ಆ ಥರ ಇದೆ. ಸೊ ಇನಿಷಿಯಲ್ ಪಿಕಪ್ಪಿಗೆ ಬರೋದಾದರೆ ಇನಿಷಿಯಲ್ ಪಿಕಪ್ ಬಂದು ಗಾಡಿದು ಚೆನ್ನಾಗಿದೆ. ಸೊ ಪವರ್ ಬಂದು ಫ್ರಮ್ the first gear ಇದೆ. ಟಾರ್ಕು ಕೂಡ ಆಬ್ವಿಯಸ್ಲಿ ನೀವು ಫಸ್ಟ್ ಗೇರಿಂದನೇ ಫೀಲ್ ಮಾಡ್ಬೋದು ಆ ಟಾರ್ಕ್ ಇದೆ ಅಂತ. ಸೊ ಹಾಗೆಯೇ ಏನಿದೆ ಅಂದರೆ ಸೀಟಿಂಗ್ ಪೊಸಿಷನ್, ಹ್ಯಾಂಡಲ್ ಬಾರ್ಸು ಎಲ್ಲ ಬಂದು ತುಂಬಾ ಕಂಫರ್ಟಬಲ್ ಆಗಿದೆ ಅಂತಲೇ ಹೇಳಬೇಕು. ಸೊ ಸಿಟಿ ಟ್ರಾಫಿಕಲ್ಲಂತೂ ನನಗನ್ಸುತ್ತೆ ಸಿಟಿಗೆ ಒಂದು ಕ್ರೂಸರ್ ಬೈಕ್ ಬೇಕು ಅಂದರೆ ರೋಡ್ಸ್ಟರ್ಗಿನ ಪರ್ಫೆಕ್ಟ್ ಬೈಕ್ ಇನ್ನೊಂದಿಲ್ಲ ಅಂತ ಹೇಳ್ತೀನಿ. ಅಷ್ಟು ಸೂಪರ್ ಆಗಿದೆ ಅಂತಲೇ ಹೇಳಬೇಕು. ಇದನ್ನು ಈಸಿಯಾಗಿ ನಾವು ಟ್ರಾಫಿಕಲ್ಲಿ ಕೂಡ ಮ್ಯಾನ್ಯೂವರ್ ಮಾಡ್ಬೋದು. ಸೊ ವೆಯ್ಟು ಏನು ಒಂದು 180 kgs ಏನು ವೆಯ್ಟ್ ಇದೆ, ಸೊ ಅದ್ರ ವೆಯ್ಟು ನಮಗೆ ಗೊತ್ತೇ ಆಗ್ತಿಲ್ಲ, ಅಷ್ಟು ವೆಲ್ ಬ್ಯಾಲೆನ್ಸ್ಡ್ ವೆಯ್ಟ್ನ ಇದರಲ್ಲಿ ನಾನು ನೋಡೋದಕ್ಕೆ ಸಿಗುತ್ತೆ. ಸೊ ಹಾಗೆಯೇ along with me pillion riders ಕೂಡ ಹಿಂದೆ ಕೂತಿದ್ದಾರೆ. ಸೊ ನನಗೆ ಲಿಟ್ರಲಿ ಗೊತ್ತೇ ಆಗ್ತಿಲ್ಲ, ಒಂದು ಬಿಗ್ ಬೈಕ್ನ ಓಡಿಸ್ತಾ ಇದ್ದೀನಿ ಪ್ಲಸ್ ಪಿಲಿಯನ್ ರೈಡರ್ ಕೂಡ ಇದ್ದಾರೆ ಅಂತ ನನಗೆ ಗೊತ್ತೇ ಆಗ್ತಿಲ್ಲ. ಅಷ್ಟು ಬಂದು ಸ್ಮೂತಾಗಿ ಒಂದು ಹೋಗ್ತಾ ಇದೆ ಗಾಡಿ. ಸೊ ಎಂಜಿನ್ ರಿಫೈನ್ಡ್ ಆಗಿದೆ, ಕಂಪ್ಲೀಟ್ಲಿ ಟೋಟ್ಲಿ ರಿಫೈನ್ಡ್ ಆಗಿದೆ. ಸೊ ಯಾವುದೇ ರೀತಿ ವೈಬ್ರೇಷನ್ ಇಲ್ಲ. So very most liked part of this bike ಅಂದರೆ ಇದ್ರದ್ದು ಸೀಟಿಂಗು. ಇದು ಸೀಟಿಂಗ್ ಬಂದು ಸೂಪರ್ ಆಗಿದೆ ಅಂತಲೇ ಹೇಳಬೇಕು. ಸೊ ಹಾಗೆಯೇ ಹ್ಯಾಂಡಲ್ ಬಾರ್ ಪೊಸಿಷನ್ನು ಹಾಗೆಯೇ ಗೇರ್ ಪೊಸಿಷನ್ಸ್ ಏನಿದೆ ಆಲ್ಮೋಸ್ಟ್ ಕಮ್ಯೂಟರಲ್ಲಿ ಯಾವ ಥರ ಒಂದು ಸೀಟಿಂಗ್ ಸೆಟಪ್ ನಿಮಗೆ ಸಿಗುತ್ತೆ, ಸೊ ಅದೇ ಸೆಟಪ್ ಬಂದು ಇದರಲ್ಲಿ ನೋಡೋದಕ್ಕೆ ಸಿಗುತ್ತೆ. ಆ್ಯಂಡ್ ನಾನು SP 125 ಓಡಿಸ್ತೀನಿ ಪರ್ಸ್ನಲಿ. ಸೊ ನನಗೆ ಈ ಸೆಟಪ್ಪು ಆಲ್ಮೋಸ್ಟ್ ಅದ್ರ ಸೆಟಪ್ ಥರನೇ ಇದೆ. ಸೊ ಹಾಗೆಯೇ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಇಲ್ಲಿ ಗಾಡಿನ ಬಂದು ಟ್ರಾಫಿಕಲ್ಲಿ ಸಖತ್ ಈಸಿಯಾಗಿ ಒಂದು ಮ್ಯಾನ್ಯೂವರಬಿಲಿಟಿ ನಾನು ಮಾಡ್ಬೋದು. ವೆರಿ ಏನಂದರೆ ನಾನು SP 125 ಯಾವ ಥರ ಪೊಸಿಷನ್ ಇತ್ತು, ಸೊ ಅದೇ ಥರ ಒಂದು ಪೊಸಿಷನ್ ಬಂದು ಈ ಗಾಡಿಯಲ್ಲೂ ಕೂಡ ಇದೆ ಅಂತ ನಾನು ಮಾತಾಡ್ತಾ ಇದ್ದೆ. ಸೊ ಆ ಥರ ಒಂದು ಕಂಫರ್ಟ್ನ ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ವೆಯ್ಟ್ ಬಂದು ನನಗೆ ಲಿಟ್ರಲಿ ಗೊತ್ತಾಗ್ತಿಲ್ಲ, ನಿಂತ್ಕೊಂಡ್ರೂ ಕೂಡ ಗಾಡಿ ನನಗೆ ಈ ಗಾಡಿ ವೆಯ್ಟ್ ಬಂದು ಡಿಸ್ಟ್ರಿಬ್ಯೂಷನ್ ಎಷ್ಟು ಅಮೇಝಿಂಗ್ ಆಗಿದೆ ಅಂದರೆ ನನಗೆ ಗೊತ್ತೇ ಆಗ್ತಿಲ್ಲ. ಟರ್ನಿಂಗ್ಸ್ ಎಲ್ಲ ಬಂದು ವೆರಿ ಸ್ಮೂತಾಗಿ ಆಗ್ತಾಯಿದೆ. ಅಂದರೆ it is literally like ನಾನು SP 125 ಓಡಿಸ್ತಾ ಇದ್ದೀನಿ ಅನ್ನೋ ಒಂದು ಫೀಲು ಈ ಗಾಡೀಲಿ ಬರ್ತಾಯಿದೆ. Because ಅದು ಲೈಟ್ ವೆಯ್ಟ್ ಬೈಕು, ಸೊ ಅದನ್ನ ಈಸಿಯಾಗಿ ಮ್ಯಾನ್ಯೂವರ್ ಮಾಡ್ಬೋದು. ಬಟ್ ಇದು 180 kgs ಇದ್ದರೂ ಕೂಡ ನನಗೆ ಆ ಥರ ಒಂದು ವೆಯ್ಟ್ ಡಿಸ್ಟ್ರಿಬ್ಯೂಷನ್ ಬಂದು ಎಕ್ಸ್ಪೀರಿಯನ್ಸ್ ಆಗ್ತಿದೆ. I think ಅದು ಒಳ್ಳೆ ವಿಷಯ ಅಂತಲೇ ಹೇಳಬೇಕು. ಸೊ ಇನ್ನು ಸಸ್ಪೆನ್ಷನ್ಸ್ ಬಗ್ಗೆ ಮಾತಾಡಬೇಕಂದ್ರೆ ಸಸ್ಪೆನ್ಷನ್ ವೆರಿ ಕಂಫರ್ಟಬಲ್ ಆಗಿದೆ. ಸೊ ಏನಂದರೆ ರೋಡು ಫುಲ್ಲು ಹಳ್ಳನೇ ಇದೆ ಇಲ್ಲಿ, ಏನು ಅಷ್ಟೊಂದು ತುಂಬ ಚೆನ್ನಾಗಿರೋ ರೋಡೇನಿಲ್ಲ ಇಲ್ಲಿ. ಬಟ್ ಸ್ಟಿಲ್ ನಮಗೆ ಏನಂದರೆ ಆ ಜರ್ಕು ಏನಿರ್ಬೋದು ಅದು ಅಷ್ಟು ಫೀಲ್ ಆಗ್ತಾಯಿಲ್ಲ. ಸೊ ಸಸ್ಪೆನ್ಷನ್ ಸೆಟಪ್ ಮಾತ್ರ ಸಖತ್ತಾಗಿ ಟ್ಯೂನ್ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಆ್ಯಂಡ್ ಏನಂದರೆ ಗೇರ್ ನಂಬರ್ 1ನಿಂದನೇ ನಿಮಗೆ ಏನಿದೆ ಎನಫ್ ಪವರ್ ಇದೆ. ಸೊ ಯಾವ ಥರ ಅಂದರೆ ಈ ಥರ ಮೈಲ್ಡಾಗಿ ಒಂದು 30-35 ಥರ್ಡ್ ಗೇರಲ್ಲಿ ಓಡಿಸ್ತೀನಿ ಅಂದ್ರೂ ಕೂಡ ಈ ಬೈಕು ನಿಮಗೆ ಏನು ಡಿಸಪಾಯಿಂಟ್ ಮಾಡೋದಿಲ್ಲ. ಪವರು ಟಾರ್ಕ್ ಬಂದು ಸಫಿಷಿಯೆಂಟ್ ಆಗಿದೆ. ಹಾಗೆಯೇ ನೀವು ಅಕಸ್ಮಾತ್ ಕ್ರೂಸ್ ಮಾಡಬೇಕಂದ್ರೆ, ನೀವು ಅಕಸ್ಮಾತ್ ತುಂಬ ಸ್ಪೀಡಾಗಿ ಹೋಗಬೇಕು ಅಂದರೆ ಆಬ್ವಿಯಸ್ಲಿ ಅದಕ್ಕೂ ಕೂಡ ನಿಮಗೆ ಇದರಲ್ಲಿ ಆಪ್ಷನ್ ಇದೆ. ಸೊ ಈಗ ಅಬ್ಸರ್ವ್ ಮಾಡಿ, ನಾನು ಕ್ರೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಆಲ್ಮೋಸ್ಟ್ ಟ್ರಾಫಿಕ್ ಇರೋದ್ರಿಂದ ನಾನು ಜಾಸ್ತಿ ಕ್ರೂಸ್ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಇನ್ನೊಂದು ಪಾರ್ಟ್ ಆಫ್ the ಗಾಡಿ ಏನಂದರೆ ಬ್ರೇಕಿಂಗು. ಸೊ ಬ್ರೇಕಿಂಗ್ ಬಂದು ಇದರಲ್ಲಿ ಸೂಪರ್ ಆಗಿದೆ ಅಂತ ಹೇಳಬೇಕು. ಸೊ ಆನ್ ಟೈಮ್ ಬ್ರೇಕಿಂಗ್ ಇದೆ, ABS ಬಂದು ಕರೆಕ್ಟಾಗಿ ವರ್ಕ್ ಆಗ್ತಿದೆ. ಬಟ್ ಒನ್ ಥಿಂಗ್ ನಾನು ಅಬ್ಸರ್ವ್ ಮಾಡ್ಬೋದು ಈ ಎಂಜಿನಲ್ಲಿ. ಸೊ ನಾನು ಇಷ್ಟು ದೂರ ಬರ್ತಾ ಇದ್ದಂಗೆ ಎಂಜಿನು ಹೀಟ್ ಆಗ್ತಿದೆ ಅಂತ ನನಗೆ ಫೀಲ್ ಆಗ್ತಿದೆ. ಸೊ ರೇಡಿಯೇಟರ್ ಆಗಲೇ ಆನ್ ಆಗಿದೆ, ಸೊ ಎಂಜಿನ್ ಆಗಲೇ ಹೀಟ್ ಆಗ್ತಾದೆ ಅನ್ನೋ ಒಂದು ಸ್ಲೈಟ್ ಫೀಲ್ ನನಗೆ ಕಾಲ ಹತ್ರ ಆಗುತ್ತೆ. But that's not a problem actually, ಯಾಕಂದರೆ ದೊಡ್ಡ ಎಂಜಿನ್ ಆಗಿರೋದ್ರಿಂದ ಆಬ್ವಿಯಸ್ಲಿ ಹೀಟ್ ಆಗೇ ಆಗುತ್ತೆ. ಆ್ಯಂಡ್ ರೇಡಿಯೇಟರ್ ಎಲ್ಲ ಇರೋದ್ರಿಂದ ಕೂಲಿಂಗ್ ಆಗ್ತಾ ಇದೆ, ಸೊ ಏನು ತೊಂದರೆ ಇಲ್ಲ. ಬಟ್ ನಿಮಗೆ ರೇಡಿಯೇಟರ್ ನಾಯ್ಸ್ ಬಂದು ಎವಿಡೆಂಟ್ ಆಗಿದೆ. ಅದು ಬಿಟ್ಟರೆ ನಿಮಗೆ ಎಂಜಿನ್ ಬಂದು ಅಷ್ಟಾಗಿ ಏನೂ ನಾಯ್ಸಿ ಇಲ್ಲ. ಆ್ಯಂಡ್ ವೈಬ್ರೇಷನ್ ಬಂದು ಫೀಲೇ ಮಾಡ್ತಾಯಿಲ್ಲ. It's literally like ತುಂಬ ಆರಾಮಾಗಿದೆ ಅಂತಲೇ ಹೇಳ್ಬೇಕು. ಗಾಡಿ ಓಡಿಸೋದಕ್ಕಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳಬೇಕು. ಅಕಸ್ಮಾತ್ ಯಾರ್ದಾದ್ರು ಪರ್ಪಸ್ಸು ಸಿಟಿಯಲ್ಲಿ ಒಂದು ಕ್ರೂಸರ್ ಬೈಕ್ ಬೇಕು ಅಂದರೆ ಆಬ್ವಿಯಸ್ಲಿ ಫಸ್ಟ್ ಬಂದು ಈ ಗಾಡಿನ ರಿವ್ಯೂ ಮಾಡಿ, ನಿಮಗೆ ಟೆಸ್ಟ್ ರೈಡ್ ತೊಗೊಳ್ಳಿ. ಸೊ ಆಬ್ವಿಯಸ್ಲಿ ನಿಮಗೆ ಕೂಡ ಈ ಗಾಡಿ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳಬೇಕು. ಸೊ ಒಂದು ಏನಿದೆ ಸೆಗ್ಮೆಂಟಿಗೆ ತಕ್ಕಂಗೆ ಒಂದು ಪ್ರೀಮಿಯಮ್ನೆಸ್ ಬಂದು ಇದೆ. ಪಾರ್ಟ್ಸ್ ಎಲ್ಲ ಬಂದು ತುಂಬ ಕ್ವಾಲಿಟಿ ಆಗಿದೆ, ಯಾವುದೇ ಪಾರ್ಟ್ ಬಂದು ನಿಮಗೆ ಶೇಕ್ ಆಗೋ ಥರ ಏನಿಲ್ಲ. ಸೊ ಪ್ರೈಸಿಗೆ ತಕ್ಕಂಗೆ ಕ್ವಾಲಿಟಿ ಇದೆ. At the same time riding ಕೂಡ ಅಷ್ಟೇ ಸಖತ್ತಾಗಿ ಸ್ಮೂತ್ ಆಗಿದೆ ಅಂತ ಹೇಳಬೇಕು. ಸೊ ಓವರಾಲಾಗಿ ನನಗೆ ಏನು ಹೇಳಬೇಕು ಅಂದರೆ, ಈ ಗಾಡಿ ಆಗಲೇ ಹೇಳ್ದಾಗೆ ನನಗೆ ತುಂಬ ಕಂಫರ್ಟಬಲ್ ಆಗಿದೆ. ಅಟ್ the same time ಏನಿದೆ ಅಂದರೆ ನಿಮಗೆ ಆ ವೆಯ್ಟ್ ಮ್ಯಾನೇಜ್ಮೆಂಟ್ ತುಂಬಾ ಚೆನ್ನಾಗಿರೋದ್ರಿಂದ ನಿಮಗೆ ಅಷ್ಟು ಬಲ್ಕಿನೆಸ್ಸು ಅನಿಸೋದಿಲ್ಲ. ಹಾಗೆಯೇ ಏನಂದರೆ ಇದರಲ್ಲಿ ನಿಮಗೆ ಸಿಟಿ ಕಂಡೀಷನಲ್ಲಿ ನಿಮಗೆ ಒಂದು ಏನಂದರೆ ಕ್ರೂಸರ್ ಟೈಪ್ ಬೈಕ್ ಬೇಕು ಅಂದರೆ ಆಬ್ವಿಯಸ್ಲಿ ಈ ಬೈಕ್ ಬಂದು ನಿಮ್ಮ ಫಸ್ಟ್ ಚಾಯ್ಸ್ ಆಗ್ಬೋದು. ಯಾಕಂದರೆ ಆ ಥರ ಇದೆ ಗಾಡಿ. ಸೊ ಎಲ್ಲ ಫೀಚರ್ಸ್ ಆಗಿರ್ಬೋದು, ಎಲ್ಲ ಒಂದು ಏನಿದೆ ಬ್ರೇಕ್ಸು, ಸಸ್ಪೆನ್ಷನ್ ಅರೇಂಜ್ಮೆಂಟು ಎಲ್ಲ ಕೂಡ ಅಷ್ಟೇ ಸೂಪರ್ಬ್ ಆಗಿದೆ ಅಂತ ಹೇಳಬೇಕು. ಅಕಸ್ಮಾತ್ ನಿಮ್ಗೆ ಏನಾದರೂ ಈ ಗಾಡಿನ ಟೆಸ್ಟ್ ರೈಡ್ ಮಾಡಬೇಕು ಅಂದರೆ ದಯವಿಟ್ಟು ಯೆಜ್ಡಿ ಶೋರೂಮ್ಗೆ ವಿಸಿಟ್ ಮಾಡಿ, ನಿಯರೆಸ್ಟು ಫಸ್ಟು ಟೆಸ್ಟ್ ರೈಡ್ ತೊಗೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. Until then, good bye.